ನಾವು ಬಂದದ್ದ ಬೇರೆ ಕೆಲ್ಸಕ್ಕೆ, ಇಲ್ಲಿ ಹೋಗ್ತಿರೋದೇ ಬೇರೆ ಕೆಲ್ಸಕ್ಕೆ. ದಾವಣಗೆರೆಗೆ ಬಂದು ಏನ್ ಲೇಸ್ ನಾವು ಬಂದ್ರದ ಬೇರೆ ಕೆಲ್ಸಕ್ಕೆ, ಹೋಗೋದ ಬೇರೆ ಕೆಲ್ಸಕ್ಕೆ. ಅದು ಲೇಟ್ ಆಕತ್ತಂತೆ. 1 ಗಂಟೆ ಎಲ್ಲ ಹೇಳಿದಾನ. ಅದಕ್ಕ ಇಲ್ಲೇ ಹೋದ ಟ್ರಿಪ್ಪಿಂಗ್ ಪ್ಲೇಸ್ಗೆ ಹೋಗಿ ಬಂದ್ಬಿಡೋದಂತೆ. ಅದಿಲ್ಲ, ಇಲ್ಲೇ ಒಂದು ಪ್ಲೇಸ್ ಐತೆ, ಹೋಗಿ ನೋಡ್ಕೆ ಹೊರಗೆ ಹೊಂಟಿಲ್ಲ, ಅದಕ್ಕೆ ತೋರಿಸ್ತಾ ಬರ್ತೀನಿ. ಅವರಂದ ಶಿಷ್ಯದು
ಶಾಂತಿ ಸಾಗರ್ ಸೂಳಿಕೆರೆ.
ಸುಳಿಕೆರೆ ಅಲ್ಲ ಅದು ಹೆಸರು, ಅದನ್ನ ಹೆಸರು ಚೇಂಜ್ ಮಾಡ್ಬಿಟ್ರು ಬಿಡ. ಇದು ಯಾವ ದೇವಸ್ಥಾನ ಅಂತ ಗೊತ್ತಾಗಲ್ಲ. ಹಿಂದೆ ದೇವಸ್ಥಾನ ನೋಡಕ್ಕೆ ಅಂತ ತೊಂದ್ರೆ ಬಿಡಮ್ಮ, ಚೆನ್ನಾಗಿ ಕಾಣ್ತೈತಿ. ಎಲ್ಲ ಡಿಸೈನ್ ಎಲ್ಲ ಸಖತ್ ಮಾಡ್ಯಾರ.
Gold gold gold.
ಓ ಕೆರೆ ಎಲ್ಲಿಗೆ ಕರ್ಕೊಂಬಂದಿಲ್ಲ, ಕೆರೆ ಕರ್ಕೊಂಬಂತ ದೇವಸ್ಥಾನ ಕರ್ಕೊಂಬಂದಿಲ್ಲ ಅಲ್ಲಿ. ಕೆರೆ ಇರೋದು ಈ ಕಡೆಗೆ ಐತಿ. ಬ್ರೈಟ್ನೆಸ್ ಕಾಣದಂತಳೆ. ಅದ ಕೆರೆ, ಸುಳಿ ಕೆರೆ. ಹೋಗೈತರಕ ಹೋಗ ನಡಿಯಪ್ಪ, ಹೋಗೇ ಬಿಡೋಣ. ಅದೇ ಆಕತಿ. ಯಾವುದೋ ಕೆಲ್ಸಕ್ಕೆ ಬಂದು ಯಾವುದೋ ಜಾಗಕ್ಕೆ ಹೋಗಿ ಇನ್ಯಾವುದೋ ಜಾಗಕ್ಕೆ ಕರ್ಕೊಂಬಂದು ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಇವತ್ತೆಲ್ಲ.
ಮಾಡಕ್
ಮಾಡೋ ಕೆಲಸ ಐತಿ, ಮಾಡೋ ಕೆಲಸ ಬಿಟ್ಟು ಇಲ್ಲದ ಕೆಲಸ ಮಾಡಕ್ ಬಂದಿ, ಅದು ಕೆಲಸ ಆಗ್ಲಿಲ್ಲ. ಅವ್ರವ್ರು ಪ್ರಾಬ್ಲಮ್ ಇರೋದಿಲ್ಲ. ಏನಾರ ಮಾಡೋ ಕೆಲಸ ಇದ್ರೆ ಅದು ಕೆಲಸ ಆದ್ರೆ, ಇಲ್ಲದ ಕೆಲಸ ಮಾಡ್ಕೊಂತ ಹೋಗೋದಷ್ಟೆ. ಬಾರ ಮಾ ಶಿಷ್ಯ ಮುಂದೆ ಕೊಟ್ಟು ಎಲ್ಲ ಇವತ್ತು ನಮ್ಮ ಶಿಷ್ಯಂದ ಎಲ್ಲ. ಏನ್ ಲೇ ಪ್ಲೇಸ್ ಹಿಂಗೈತಲ್ಲ?
ಹಿಂಗೆ ಕುಣಿತಾರಲ್ಲ ಯಾವ್ದೋ ಪಿಕ್ಚರ್ ಸಾಂಗ್.
ವಾಟರ್ ಟನಲ್ ಒಗ್ಗ ಇದ್ರ ಮೇಲೆ ವಾಟರ್ ಟನಲ್ ಮಾಡ್ರೆ ಅದಕ್ಕೆ ಹೋಗ್ಬೇಕಂದ್ರೆ ಸೇತುವೆ ಮೇಲೆ ನೀರು ಹೊಕ್ಕ. ನಾನು ಫಸ್ಟ್ ಟೈಮ ನೋಡ್ತಾರ ಅದು ವಾಟರ್ ಟನಲ್. ಎಂತ ಚಂದ ಅಕ್ಕ. ನೋಡ್ಲಾರ ಜಾಗನೆಲ್ಲ ತೋರ್ಸಕತ್ತೀನಿ ಇವತ್ತು. ನೋಡ್ಕೊಂತ ಹೋಗೋದು ಈಗ ಮಧ್ಯಾಹ್ನ ಮಟ್ಟ ಅಲ್ಲಿ ಮಟ್ಟ ಎಲ್ಲ ಪ್ಲೇಸ್ ನೋಡ್ಕೊಂಡ್ ಯಾವ ಶಾರ್ಟ್ ಪ್ಲೇಸ್. ಏ ಒಳ್ಳೆ ಮಸ್ತ್ ಐತೆ ಬಿಡ, ಮಸ್ತ್ ಇದೆ ನೋಡಿಲ್ಲ, ಸಾಕತ್ತಾಗೈತಿ. ಇದು ಸೇತುವೆ, ಸೇತುವೆ ಹೊಡ್ಯಾಗ ನೀರು ಹೋಗೈತೆ, ಚೆನ್ನಾಗಿ ಮಾಡ್ಯಾರ. ಎಲ್ಲಿಗೆ ಇದು ತೋಟಗಳಿಗೆ ಹೋಗಾವ, ಎಲ್ಲಿಗೆ ಹೋಗಾವ ಇವು? ಕೆರೆ ಹೋದಂಗದೆ. ಅಯ್ಯ ಅದೇ ಸುಸ ಕೆರೆ, ನಾವು ದೊಡ್ಡ ಕೆರೆ ಬಿಡ, ಭಯಂಕರ ಕೆರೆ ಅವನು. ನೋಡ್ರಿ ಇದೇ ಸೇತುವೆ, ಕೆಳ ರೋಡ್ ಐತಿ, ಸೇತುವೆ, ಸೇತುವೆ ಮೇಲೆ ನೀರು ಕೀಳಂದ್ರೆ ಇದಪ್ಪ. ಏನೇನಿಲ್ಲ ಅಲ್ಲಿ. ಇಲ್ಲಿ ಏನಾರ ಹಿಂಗೆ ಅಡ್ಯಾಡಕಂದ್ರೆ ಬೀಚ್ ಎಲ್ಲ ಗಲ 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 ಸದ್ಗೋಗಿಲ್ಲ ಅಂತಾರೆ. ಬೆಲ್ಲಕ್ಕೆ ಬರೋಣ ಹೇಳ, ನನಗೆ ಹೆದರಿಕೆ ಗದ್ದಿ ಬರೋದು ನೋಡಿದ್ರೆ.
ಇಲ್ಲೇ ನೋಡೋದಲ್ಲ ಆತ. ಇನ್ನೇನು ಆ ಕೆರೆ ಒಂದು ನೋಡ್ಕೊಳಕ್ ಬರೇ ದೂರಿಂದ ನೋಡ್ದಾಗೈತಿ, ಹೋಗಿ ಅಲ್ಲಿ ಇಳಿದು ಹತ್ರದಿಂದ ನೋಡ್ಕೊಂಡು ಹೋಗಕ್ಕೆ. ಅಲ್ಲ ಟೈಮ್ ಹಾಕ್ ಬಂತಲ್ಲ, 12:45 ಹಾಕ್ ಬಂತ. ಬಾರ್ ಮಾಸಿಸಿ ಎಲ್ಲ ನಮ್ಮ ದೋಸ್ತದ ಇವತ್ತೆಲ್ಲ ಫುಲ್ ಫೀಡ್ಬ್ಯಾಕ್. ಅಂದ್ರೆ ವಾತಾವರಣ ಸಖತ್ತಾಗೈತಮ್ಮ ಇಲ್ಲ ಅದೇ ಹೆಂಗ್ ಗುಡ್ಡಗಾಡು ಎಲ್ಲ ಎಲ್ಲ ಸಖತ್ತಾಗೈತ ವಾತಾವರಣ ಮಾತ್ರ. ಅಲ್ಲ ಈ ಬ್ರಿಡ್ಜ್ ಹೆಂಗ್ ಕಟ್ಟಿತಾರಪ್ಪ ಅಂತ. ಸಾಕ್ ಬಾರಣ ಇವತ್ತಿಗೆ, ಸಾಕ್ ಬಾರಣ.
ಅದು ಶಿಷ್ಯ.
ಹಾಂ.
ಏ ಇಲ್ಲಿ ನಡ್ಕೊಂಡು ಹಿಡ್ಕೊಂಡು ಹೋಗ್ಬೇಕು ಹಿಂಗ್ ಬರ್ರಿ.
ಏ ಇವಾಗ ತಗ ನಿಂದ ಏನು ಕಾಡ್ಲಲ್ಲಪ್ಪ, ನನಗೆ ಕ್ವಾಟ್ಲೆ ಕೊಡ್ಬಾರ್ಲಪ್ಪ, ಏನು ಇಲ್ಲಪ್ಪ ಅದನ್ನ ಒಂದು ಆಸೆ ತೀರ್ಸ್ಬಿಡ.
ಗೇಟ್ ಹಾಕ್ಯಾರ ಅದಕ್ಕೆ ನಾವು. ಹುಷಾರ್ ಬಾಬು.
ಯಪ್ಪ ಯಪ್ಪ ಇದೇನೋ ಮರಿ ಅಂದ್ರೆ ಎಂದು ಬರ್ಲಾರ್ದ್ರ ಬಂದ್ರೆ ಅಭ್ಯಾಸ ಇಲ್ಲಲ್ಲ, ಬೀಜ ಗಲ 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 ಅಂದ್ಬಿಡ್ತಾವ ಅಷ್ಟೇ. ಹ್ಞೂನಾ ಮುಗೀತಪ್ಪ, ಇವಂದ ಬಂದು ಫೋಟೋ ಫೋಟೋ ಅಂತ ದಮ್ ಮುಗ್ಸಿನಿ, ಈಗ ಹೋಗೋದು.
ಸಣ್ಣದೊಂದು ಸರಿ.
ಕೆಲಸ ಮುಗೀತು, ನಾವು ಹೊಂಟೀವಿ. ಕೆಲಸ ಅಂದ್ರೆ ಹಂಗೆ ಸುಮ್ಮನೆ ನೋಡಕ್ ಬಂದಿದ್ವಿ, ಅದ ಕೆಲಸ ನಮ್ದು ಅವನು ಇವತ್ತು. ಅಲ್ಲಿ ಮುರಿದಂಗೈತ್ಲಿ ಅದು. ಏ ಇಲ್ಲ ಬಿಡ, ಏ ನಾನು ಇದೇನಪ್ಪ ಅಂತ ನಾವು ಒಂದು ಸೈಡ್ ಬಗ್ಗೈತಲ್ಲ ಮುರುಗಿರೋ ತನಕ ಮಾಡೀನಿ. ಇದೇನೋ ಮರ್ರಿ ಪಾ ನೀರು ಹೋಗಕ್ಕ ಹಿಂಗೆ ಕ್ರಾಸ್ ಮಾಡ್ಯಾರ, ಅದು ನಾನು ನೋಡಿ ಬೆಂಡಾಗತ್ತಲ್ಲ ಮುರ್ದ ಬಿಡೋದು ಅನ್ಕೊಂಬಿಡಿ ನಾನು. ಇದೇನು ಸವ ಸೋಮರಿ ಆಮೇಲೆ ಅದೇನಂತಾರಲ್ಲ. ಇದ ನೋಡ್ರಪ್ಪ ಸುಳಿ ಕೆರೆ, ನಾವೇ ನೋಡಿದ್ದಿಲ್ಲ, ನಮ್ಮ ಶಿಶ್ ಕರ್ಕೊಂಬಂದ ಇದ ಫಸ್ಟ್ ಟೈಮ್. ಕೆರೆ ಒಳ್ಳೆ ದೊಡ್ಡದೈತಿ. ಎಷ್ಟ ಬರೇ ಸ್ಮೈಲ್ ಕೊಡ್ತಿಲ್ಲ ಅಲ್ಲಿ.
ಏನ್ ಮಾತಾಡಂತೆ?
ಹೇಳಕಪ್ಪ ನಮ್ಮ ಶಿಷ್ಯನ ಜೊತೆ ಬಂದಿದ್ವಿ ಅಂತಂದು ಈಗ. ಇಲ್ಲ ನೋಡಕೇನ ಚೆನ್ನಾಗೈತಿ, ಆದ್ರೆ ಪ್ರಾಬ್ಲಮ್ ಏನಂದ್ರೆ ನಮ್ಮ ಕೆಲಸ ಆಗಲ್ಲ ಬಂದತ್ತೀಗ. ಟೈಮಲ್ಲಿ 1 ಗಂಟೆ ಹಾಕ್ ಬಂತ ಇಲ್ಲಿಂದ ಬಿಟ್ಟು ಮೇನ್ ಕೆಲಸ ಇರೋದು ಅದನ್ನ ಮುಗ್ಸ್ಕೊಂಡು ಹೋಗ್ಬೇಕು ಈಗ ಫಸ್ಟ್ ಆಫ್ ಆಲ್. ಅದೇ ಇರೋದು ಮೇನ್ ಪಾಯಿಂಟ್. ಸುಳಿಕೆರೆ ಸುಳಿಕೆರೆ ಅಂದು ಬಂದಿವಿ, ನಡ್ರಿ ಹೋಗಂತ ಸಾಕು, ನೋಡಿದ್ದಾತಿ ಎಲ್ಲ ಆತವನು. ಅದೇನು ನೋಡೋ ತಕನ ಅಷ್ಟೇ ಕ್ಯೂರಿಯಾಸಿಟಿ, ನೋಡಿದ್ಮೇಲೆ ಏನು ಕ್ಯೂರಿಯಾಸಿಟಿನೇ ಇಲ್ಲ, ಕಣ್ ತುಂಬ್ಕೊಳಕ್ಕೂ ಹೋಯ್ತಾ ಇರಕ್ಕಷ್ಟೇ.